ರೋಗದಲ್ಲಿ ಮುಳುಗಿರುವಂಥ ಗಿಡ ಅದು.
ಯಾವ ರೋಗ ಇದೆ ಸರ್ ಅದರಲ್ಲಿ? ಸರ್ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ಈ ಗಿಡ?
ರೋಗ ಚೊಕ್ಕ ಚಿಕ್ಕವರಾಗಿಂದ ಎಳೆಗಳೆಲ್ಲ ಸುರುಟಿ ಹೋಗಿವೆ.
ಹಾಂ, ಹೌದು.
ಅಂಥ ಗಿಡದಲ್ಲಿ ಈಗ ಬಂದಿರೋ ಅದರ ಅದರ ಹೊಸ ಎಲೆಗಳನ್ನು ನೋಡಿದರೆ ಗೊತ್ತಾಗುತ್ತೆ ಅದು ಎಷ್ಟು ವರ್ಕ್ ಮಾಡಿದೆ ಅಂತ ಹೇಳಿ.
ಹಾಂ, ಸ್ವದೇಶಿ ಗೊಬ್ಬರ ಕೊಟ್ಟು ವಿಡಿಯೋ ಮಾಡಿದ್ದೀವಿ.
ಅಷ್ಟು ಚೆನ್ನಾಗಿ.
ಈಗಕ್ಕೂ ಮುಂಚೆಗೂ ಏನು ವ್ಯತ್ಯಾಸ ಅನಿಸುತ್ತೆ ಸರ್ ನಿಮಗೆ?
ಮೊದಲು ನಾವು ಇಲ್ಲ ಈ ತೋಟದಲ್ಲಿ ಬಂದಾಗ ಜಾಸ್ತಿ ರೋಗದಿಂದ ಎಲ್ಲ ಗಿಡಗಳು ಹಾಳಾಗಿತ್ತು. ಈ ಇದು ಎಷ್ಟು ಪರಿವರ್ತನೆ ಆಗಿದೆ ಅಂದರೆ ಈ ಗಿಡಗಳನ್ನು ನೋಡುವಾಗಲೇ ನಮಗೆ ಇದನ್ನು ಗೊತ್ತಾಗುತ್ತೆ ಹೇಗೆ ಅಂತ ಹೇಳಿ. ಇದನ್ನು ನಾವು ಒಮ್ಮೆ ನೋಡುವ ವಿಡಿಯೋ.
ಸರ್ ಈ ಗಿಡ ನಿಮಗೆ ಈ ಗಿಡ ಬಿಫೋರ್ ಆಫ್ಟರ್ ನೋಡೋಕೆ ಗೊತ್ತಾಗುತ್ತೆ. ಇದು ಎಲೆ ಚುಕ್ಕಿದು ಫುಲ್ಲು ಗ್ಯಾಪ್ ಗ್ಯಾಪ್ ಆಗೋಗಿದೆ. ಅದ್ರ ಮೇಲಿಂದ ಎಲೆ ನೋಡಿ ಗಿಡ್ಡ, ಈ ಎಲೆ ನೋಡ್ಬೋದು ಹೆಂಗಿದೆ ನೋಡಿ, ಇಲ್ಲೆಲ್ಲ ಬಗ್ಗಿದೆ. ಈಗ ಬಂದಿರೋ ಎಲೆ ಯಾವ ಥರ ಇದೆ, ಇದೇನು ಅನ್ಸುತ್ತೆ ಸರ್ ನೋಡಿದ್ರೆ? ಈ ಎಲೆ ನೋಡೋಕೆ ಏನು ಅನ್ಸುತ್ತೆ?
ಬಹಳ ಮಿರಾಕಲ್ ಆಗಿ ಕಾಣ್ತಾ ಇದೆ. ಆದರೆ ಇದು ಜಾಸ್ತಿ ಗ್ರೀನರಿ ಕೂಡ ಹಾಗೆ ಇದೆ, ಯಾವುದೇ ಸೊಟ್ಟುಗಳಿಲ್ಲ, ಯಾವುದೂ ಇಲ್ಲ, ಕ್ಲೀನ್ ಆಗಿದೆ.
ಹೌದು, ಗ್ರೀನರಿ ಹೆಂಗಿದೆ ನೋಡಿ, ಗ್ರೀನರಿ ಎಲೆ ಕ್ವಾಲಿಟಿ.
ಹೌದು, ಇನ್ನೊಂದು ಸುಳಿ ಕೂಡ ಬರ್ತಾ ಇದೆ. ಮತ್ತೆ ಎಲೆಗಳು ಯಾವುದೇ ಇದಿಲ್ಲ, ಭಾರಿ ಕ್ಲೀನ್ ಆಗಿ ಬರ್ತಾ ಇದೆ. ಮತ್ತೆ ಅಗಲ ಜಾಸ್ತಿ ಬರ್ತಾ ಇದೆ.
ಹೌದು, ಸೂಪರ್ ಸರ್. ಈ ಗಿಡ ನೋಡುವಾಗ ಏನು ಅನ್ಸುತ್ತೆ ಸರ್?
ನೀವೇ ನೋಡ್ಕೊಳ್ಳಿ ಇದು ಹೇಗಿದೆ ಅಂದ್ರೆ, ಇದು ಮೊದಲು ಹೇಗಿತ್ತು, ಈಗ ಅದರ ಇದು ಏನಾಗಿದೆ ಅಂತ ಹೇಳಿ ಇದು ನೋಡುವಾಗಲೇ ಗೊತ್ತಾಗುತ್ತೆ.
ಹಾಂ,
ಬಹಳ ಚೆನ್ನಾಗಿ ಬಂದಿದೆ.
ಹೌದು ಹೌದು, ಹಾಂ ಹಾಂ,
ನಾವು ಬರೋದಿಲ್ಲ ಅಂತ ಎಣಿಸಿದ್ದೆವು. ಇದು ಇದು ಈಗ ಬಹಳ ಡಿಫ್ರೆಂಟ್ ಆಗಿ ಕಾಣ್ತಾ ಉಂಟು. ಇದು ಇದು ಇನ್ನೂ ಬರ್ ಬರ್ತದೆ ಇದು.
ಹೌದು, ಸೂಪರ್. ನೋಡೋಣ ಒಮ್ಮೆ ಅದು ನೋಡೋಣ. ನೋಡಿ ಹಳೇದು ಯಾವ ಥರ ಇದೆ, ಈಗ ಹೊಸದು ಬಂದಿರೋದು ನೋಡಿ. ಹಳೇದು ಕ್ಲೀನಾಗಿ ನೋಡ್ಬೋದು, ಹೊಸದು ಬಂದಿರೋದು ಆಸೆ ಬಿಟ್ಬಿಟ್ಟಿದ್ದೀವಿ ಹೋಯ್ತು ಅನ್ನೋದು. ನೋಡಿ ಮೂರು ಎಲೆನೂ ಬಂ ಒಂದು ಎರಡು ಮೂರು, ಒಂದಕ್ಕಿಂತ ಒಂದು ಎಲೆ ದೊಡ್ಡದಾಗ್ತಾ ಬರೋದು. ಇದು ಸಿಕ್ಕಾಪಟ್ಟೆ ಖುಷಿಯಾಗುವಂಥ ವಿಚಾರ.
ಇದಲ್ಲ
ಈ ಗಿಡ ನೋಡೋ ಏನ ಹೆಂಗಿತ್ತು, ಈಗ ಏನನ್ಸುತ್ತೆ ಸರ್?
ಇದು ಕೂಡ ಹಾಗೆ ರೋಗದಲ್ಲಿ ಅದು ಮುಳುಗಿ ಹೋಗಿತ್ತು ಅದು.
ಹೌದು,
ಈಗ ಅದರ ಮೇಲಿನ ಕಾಣ್ ನೋಡುವಾಗಲೇ ಗೊತ್ತಾಗುತ್ತೆ ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ ಹೇಳಿ.
ನೋಡುವ ಹಳೇದು ನೋಡುವ ಹೆಂಗಿದೆ, ಹಳೇದು ಎಲೆ ಹೆಂಗಿದೆ, ಕ್ವಾಲಿಟಿ ಎಲ್ಲ ಗ್ಯಾಪ್ ಗ್ಯಾಪ್ ಆಗಿ ಮೇಲೆ ಬಂದಿರೋದು ಎಲೆ ಬೀಟಾಗಿ ಬಂದಿದೆ.
ಯಾವ ಆಗಿದೆ,
ಒಂದಲ್ಲ ಎರಡು ಎಲೆ ಬಂದಿದೆ, ಪಕ್ಕದಲ್ಲಿ ಒಂದು ಬಂತು, ಇಲ್ಲೂ ಬಂದಿದೆ.
ಬೀಟಾಗಿ ಬಂದು ಚೆನ್ನಾಗಿ ಬಂದಿದೆ. ಹೌದು,
ಸಿಕ್ಕಾಪಟ್ಟೆ ಮಿರಾಕಲ್ ಸರ್. ಗಿಡದ ನೋಡಿದ್ರೆ ಹಿಂಗಾರದಲ್ಲಿ ಏನಾದ್ರು ಒಂದು ಡಿಫ್ರೆಂಟ್ ಆದ ವ್ಯತ್ಯಾಸ ಆಗಿರೋದು ಇದೆಯಾ?
ಡಿಫ್ರೆಂಟ್ ಕೂಡ ಕಾಣ್ತಾ ಇದೆ. ಈ ಸಲ ಈಗ ಎರಡು ಹಿಂಗಾರಗಳು ಆಲ್ರೆಡಿ ಬಂದಾಗಿವೆ.
ನೋಡ್ತಾ ನೋಡೋಣ. ನೋಡಿ ಹಳೇದು ಹೆಂಗಿದೆ, ನೆಕ್ಸ್ಟ್ ಜೋತಾಡ್ತಿದೆ ನೋಡಿ, ನೆಕ್ಸ್ಟ್ ಹೆಂಗಿದೆ. ಇದು ಈ ಥರ ಇದೆ ಒಣಗಿ ನಿಂತಿರೋದು. ಅದೇ ಬಂದಿರೋದು ಹೊಸದು ನೋಡ್ಬೋದು ಫುಲ್ಲಾಗಿ. ಮತ್ತು ಪಕ್ಕದಲ್ಲಿ ಇನ್ನೊಂದು ನೋಡೋಣ, ಹಾಗೆ ನೋಡ್ತಿದ್ದೀನಿ ಪಕ್ಕದಲ್ಲಿ.
ಪಕ್ಕದ್ದು ನೋಡ್ಬೋದು. ಆ ಹಿಂಗಾರ ನೋಡ್ಬಿಟ್ಟು ಇದು ನೋಡಿದಾಗ ಈ ಬರೀ ಹಿಂಗಾರ ಬರೀ ಹಿಂಗಾರ ಇದೆಯಾ, ಕಾಯಿ ಇದೆಯಾ ಸರ್?
ಕಾಯಿ ಕೂಡ ಇದೆ.
<laughs> ತುಂಬ ಹಿಂಗಾರಗಳು ನೋಡ್ತೀವಿ ನಾವು ತುಂಬ ತೋಟದಲ್ಲಿ, ಬರೀ ಹಿಂಗಾರ ಇರೋದಷ್ಟೇ, ಕಾಯಿ ಇರಲ್ಲ. ನೋಡಿ ಇದರಲ್ಲಿ ಫುಲ್ ಕಾಯಿ ತುಂಬಿಕೊಂಡಿದೆ. ಕೆಳಗಿನ ನೋಡಿ ಸುಳಿ ರೋಗದ ಕಾಯಿಗಳೇ ಇದ್ದಾವೆ, ಹಿಂಗ ನಿಮ್ಮ ಓಪನ್ ಆಗಿರೋ ಹೂಗಳು. ಆದರೆ ಇದು ಪರ್ಫೆಕ್ಟಾಗಿ ಕಾಯಿ ಹಿಡ್ಕೊಂಡಿದೆ. ಇದು ಒಂದು ಮಿರಾಕಲ್.
ಲೋಕಲ್ ಮಂಗಲ
ಪ್ರತಿಯೊಂದು ಮರದ ಪೊಟೆನ್ಷಿಯಲ್ ಅಂತ ಒಂದು ಇರುತ್ತೆ ನೋಡಿ.
അതവിടെ കല്ലുമുട്ടിയിൽ അവിടുത്തെ പൂജാരി ഉണ്ടല്ലോ, അവൻ്റെ ನರ್ಸರಿಲಿ
ಕೆಳಗೆ ನೋಡಿ ಜೋತಾಡ್ತಿದೆ, ಏನಿಲ್ಲ ನೋಡಿ.
ಶ್ರೀಧರ ಅಂತ ಉಂಟು.
ಇನ್ನೊಂದು ಯಾವ ಥರ ಇದೆ, ಮೂರು ಮತ್ತೊಂದು ಕಾಣ್ತಾ ಇದೆ, ನೋಡ್ಬೋದು. ಇದು ನಮ್ಮದು ಇದು ಕೊಟ್ಟ ಮೇಲೆ ಇದು ನೋಡ್ಬೋದು
ಸೈಗಣ ಸೈಗಣ ಅಲ್ಲ ಇದು
ಇದು ಮಂಗಲ
ಮಂಗಳವಾರ.
ಯಾವ ಥರ ಇದೆ ನೋಡಿ.
ಓ ಎಂತರ ಮಂಗಳವಾರ.
ಫುಲ್ಲಾಗಿ ಫುಲ್ ಆ್ಯಂಡ್ ಫುಲ್ ಮತ್ತು ಗರ್ಭ ಇರುವಂಥದ್ದು. ಇದೇನು ಅನ್ಸುತ್ತೆ ಸರ್ ಹಳೇದಕ್ಕೂ? ನೋಡಿ ಹಳೇದು ಹೊಸದು ನೋಡೋಕೆ ನಿಮ್ಗೆ ಏನು ಅನಿಸ್ತಾ ಇದೆ?
ಅಲ್ಲ, ಹೊಸದು ಬಹಳ ಚೆನ್ನಾಗಿ ಬರ್ತಾ ಇದೆ, ಬಹಳ ಚೆನ್ನಾಗಿದೆ. ಅಂದರೆ ನೋಡುವಾಗಲೇ ಗೊತ್ತಾಗುತ್ತೆ ಅದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ.
ಹ್ಞೂ
ಹಾಗೆ ಇನ್ನು ಮೇಲಕ್ಕೂ ಕೂಡ ಬರ್ಬೋದು ಅದರಲ್ಲಿ.
ಹೌದು, ಗರ್ಭ ಇದೆ, ಡಬಲ್ ಸೈಡ್ ಗರ್ಭ ಇದೆ.
ಈ ಕಡೆ ಗರ್ಭ ಇದೆ, ಈ ಕೂಡ ಒಂದು ಸಣ್ಣದು ಬಂದಿದೆ, ಅದು ಓಪನ್ ಆಗಿಲ್ಲ ಇನ್ನು ಕೂಡ.
ಹೌದು ನೋಡಿ, ಗರ್ಭನೂ ಕೂಡ ಚೆನ್ನಾಗಾಗಿರೋಂಥದ್ದು.
ಹೌದು. ಇಪ್ಪತ್ತು ಪುದಿ ಕೈಗಂಡಲ್ಲಿ ಸಾವಯವತ್ತಲೇ ಅದ್ರ ಕೊಂಡ್ರು ನನ್ನ ಬಾರಿಕೆ
ಇದನ್ನು ನೋಡೋಣ ನೋಡಿ, ತಲೆ ಹೋಗಿದ್ದು ಬರುತ್ತಾ ಅನ್ನೋ ಡೌಟ್ ಕ್ವಶನ್ ಮಾರ್ಕ್ ಇತ್ತು. ನೋಡಿ ಗ್ರೀನ್ ಹೊಸದು ಓಪನ್ ಆಗಿದೆ.
ಏತನು ತಾಂಡದು ಇಂಟರ್ ತೂಕ ಮಾಡಿಲ್ಲ ಅಡಕೆ.
ಅಂದರೆ ಇದಕ್ಕೆ ಇದರದೇ ಆದ ಸಮಯ ಆಗುತ್ತೆ.
ಇದು ನೋಕಿಲ್ಲ ಅಡಕೆ ಇಷ್ಟು ಎಡ್ದ ಅಡಕೆ ಹೆಂಗುಂಡು
ಇದೊಂದು ಅದ್ಭುತ ಮಿರಾಕಲ್ ಅಂತ ಹೇಳ್ಬೋದು. ನೋಡಿ ಪಕ್ಕದಲ್ಲಿ ಎಲೆ ಸೊಟ್ಟ ಸೊಟ್ಟ ನೋಡಿ, ಸೊಟ್ಟ ಎಲೆ ಅಂದರೆ ಆರೋಗ್ಯ ಅನಾರೋಗ್ಯ ನೋಡಿ ಕಾಣ್ಬೋದು, ಕಾಮನ್ ಬಿಲ್ ಥರ ಕಾಣುತ್ತೆ.
ಎವಡೆಂಗಿನ ತೋಟ ಎಡ್ಕಂಡ ಲೋಕಲ್ ಇಲ್ಲಂಟಾಗಿ ಕಾಲು ಜಾಗ ಲೋಕಲ್ ಇದು ನೋಡು
ಈಗ ನಾವು ಕೊಟ್ಟ ಮೇಲೆ, ಸ್ವದೇಶಿ ಗೊಬ್ಬರ ಕೊಟ್ಟ ಮೇಲೆ ಬಂದಿರೋ ಎಲೆ ನೇರವಾಗಿ ದೊಡ್ಡದಾಗಿ ಇರುವಂಥದ್ದು.
ದತ್ತಗಿರಿ ಕಾಯಿ ದಿನ
ಇದು ಆರೋಗ್ಯ ತಗೊಳ್ತಾ ಇರೋ ಮೊದಲ ಸ್ಟೆಪ್ ಅಂತ ಹೇಳ್ಬೋದು. ನೋಡಿ ಗಿಡಗಳು ಈ ರೋಗದ ಹಿಂಗಾರ ಅಂತ ಮಾತಾಡ್ತಾ ಇರ್ತೀನಿ ನಾನು. ನೋಡಿ ಇದು ನೋಡ್ಬೋದು, ಈ ಥರ ಸುರುಳಿ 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 ಬಂದಿದೆ, ಕಾಯಿ ಹಿಡಿಯೋಕ್ಕಾಗಲ್ಲ. ಆಮೇಲೆ ನೋಡಿ ಕೆಳಗೂ ನೋಡ್ಬೋದು ನೀವು, ಕೆಳಗೂ ನೋಡ್ಬೋದು, ಸುರುಳಿ ಸುರುಳಿ ಇದೆ ರೋಗ ರೋಗ. ಪಕ್ಕದ್ದು ನೋಡಿ ಎಲ್ಲ ಜೋತು ಬಿದ್ದಿದೆ, ಅಂದರೆ ಕಾಯಿ ಆಗ್ತಾ ಇಲ್ಲ. ನಮ್ಮ ಸ್ವದೇಶಿ ಗೊಬ್ಬರ ಕೊಟ್ಟ ಮೇಲೆ ಆಗಿರುವಂಥದ್ದು ಕಣ್ಣಲ್ಲೇ ನೋಡ್ಬೇಕು ನಾವು. ಸುಮ್ಮನೆ ನಾವೇನೋ ಹೇಳೋದಕ್ಕಿಂತ ಸರ್ ಇದನ್ನು ನೋಡಿದ್ರಲ್ಲ, ಏನು ಅನ್ಸುತ್ತೆ ಸರ್ ಕೆಳಗಕ್ಕೂ?
ಅಲ್ಲ, ಕೆಳಗೆ ಕಂಪ್ಲೀಟ್ ರೋಗದಿಂದಲೇ ತುಂಬಿರೋದು ಅದು.
ಹಾಂ ಕೆಳಗೆ
ಇದರಲ್ಲೇ ಇದರಲ್ಲೇ ನೋಡ್ಬೋದು, ಇದು ರೋಗದಲ್ಲಿ ಕೆಳಗೆ ತುಂಬಿರುವಂಥದ್ದು.
ಹೌದು,
ಆಮೇಲೆ ಈಗ ಲಾಸ್ಟ್ ನಾವು ಹಾಕುವಾಗ ಬಂದಿರೋದ ಇದು ಕೂಡ ಇದೆ ಅದರಲ್ಲಿ. ಈ ಕಡೆ ಈಗ ಬಂದಿರುವಂಥದ್ದು ಬಹಳ ಚೆನ್ನಾಗಿ ಬಂದಿದೆ, ಬಹಳ ಗ್ರೋತ್ ಆಗಿದೆ.
ಹಾಂ ಹೌದು ನೋಡಿ ನೋಡುವಾಗ ಇದಂತೂ
ನೆಕ್ಸ್ಟ್ ಕೂಡ ಒಳ್ಳೆ ಬರ್ತದೆ,
ಕೊನೆ ಅಲ್ಟಿಮೇಟ್.
ನೆಕ್ಸ್ಟ್ ಕೂಡ ಒಳ್ಳೆ ಬರ್ತದೆ. ಅದರಲ್ಲಿ ಒಂದು ಎರಡು ಫೀಟ್, ಒಂದೂವರೆ ಫೀಟ್, ಒಂದು ಮುಕ್ಕಾಲು ಫೀಟ್ ಇದೆ ಅದು ಗರ್ಭ ಕಟ್ಟಿರುವಂಥದ್ದು.
ಹೌದು, ಇದು ಜಸ್ಟ್ ಬ್ಲಾಕೇಜಿಂದ ಪ್ರಾಬ್ಲಮ್ ಆಗಿದೆ.
ಪ್ರಾಬ್ಲಮ್ ಆಗಿದೆ ಅಷ್ಟೇ.
ಇನ್ನು ಆಹಾರ ಇಲ್ಲ ಅಂತಲ್ಲ, ಆಹಾರ ಚೆನ್ನಾಗಿದೆ ಇಲ್ಲಿ, ಊಟ ತುಂಬ ಚೆನ್ನಾಗಿದೆ.
ಬಹಳ ಕೊಟ್ಟಿದ್ದಾರೆ ಆಹಾರ ಅದಕ್ಕೆ.
ಚೆನ್ನಾಗಿರೋದನ್ನು ವರ್ಕ್ ಮಾಡಿಸೋಂಥದ್ದು ನೋಡಿ, ನೋಡ್ಬೋದು. ಈಗ ಎರಡು ಕಡೆ ಬಂದಿದ್ದಲ್ಲದೆ
ಇವರು ಕೊಟ್ಟಿರುವ ಅದೇ ಸಾಧಾರಣ ಇದರಲ್ಲಿ ಇದೆ, ಇದೇ ತಕೊಂಡ್ರೆ ಕ್ಲಿಯರ್ ಆಗುತ್ತೆ, ವರ್ಕ್ ಆಗಿದೆ.
ಅದನ್ನು ಇದು ತಗೊಂಡು ವರ್ಕ್ ಆಗಿದೆ. ಈ ಗಿಡ ನೋಡ್ಬೋದು, ತುಂಬ ಜನ ಗಿಡ ಕಳ್ಕೊಳ್ತಾ ಇರ್ತಾರೆ, ಏನು ಮಾಡಬೇಕು ಗೊತ್ತಾಗ್ತಿರಲ್ಲ. ನೋಡಿ, ಸತ್ತೋಯ್ತು ಅನ್ನುವಂಥ ಈ ಟೈಮಲ್ಲಿ ನೋಡಿ ಎಲ್ಲ ಎಲೆ ಜೋತು ಬಿದ್ದಿದೆ. ಸತ್ತೋಯ್ತಪ್ಪ ಅನ್ನುವಂಥ ಸಮಯದಲ್ಲಿ ಒಂದು ಆಸೆ ಚಿಗುರಿದೆ, ಒಂದು ವಿಶ್ವಾಸ ಮೂಡ್ತಾ ಇದೆ ಅಂದರೆ ನೋಡಿ ಎಷ್ಟು ದೊಡ್ಡ ಎಲೆ ಹೊಸಾದು ಸ್ಟ್ಯಾಂಡ್ ಆಗಿರುತ್ತೆ. ಬರೀ ಎಲೆ ಬಂದಿದೆಯಾ ನೋಡ್ಬೋದು. ಹಿಂಗಾರ ಕೂಡ ಬರೀ ಎಲೆ ಬಂದು ಏನು ಪ್ರಯೋಜನ ರೈತರಿಗೆ, ಹಿಂಗಾರ ಕೂಡ ನೀಟಾಗಿ ಬಂದಿರೋದು. ಇದು ಮಿರಾಕಲ್. ಮಾತಾಡಿ ಅದು ನೋಡೋಣ. ಎಲೆ ಚುಕ್ಕಿ ರೋಗದಿಂದ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ತುಂಬ ಕಡೆ ತತ್ತರಿಸಿ ಹೋಗಿದ್ದಾರೆ ರೈತರು. ನೋಡ್ಬೋದು, ನೀಟಾಗಿ ನೋಡ್ಕೋಬೇಕು ಅದನ್ನು. ನೋಡಿ ಎಲೆ ಹೆಂಗಿದೆ, ಕ್ಲೀನಾಗಿ ತೋರಿಸ್ತಾ ಇದ್ದೀನಿ. ಈಗ ಬಂದಿರೋ ಎಲೆ ಎರಡು ಯಾವ ಥರ ಇದೆ ನೋಡ್ಕೋಬೋದು. ಎರಡು ಎಲೆ ಇದೆ, ಒಂದು ಎಲೆ ಚುಕ್ಕಿ ಇಲ್ಲ, ಅಂದರೆ ಸ್ಟ್ಯಾಂಡಿಂಗ್, ಔಟ್ಸ್ಟ್ಯಾಂಡಿಂಗ್ ನಿಂತಿದೆ ಇದು. ತುಂಬ ಖುಷಿಯಾಗುತ್ತೆ. ಇದು ಎಲ್ಲ ಹೆಂಗೆ ಸಾಧ್ಯ? ಮತ್ತು ಅದಕ್ಕೆ ಊಟ ಬೇಕು. ಆ ಊಟ ಹಳೇದು ಇವ್ರೇನು ರೈತರು ಕೊಟ್ಟಿದ್ದಾರೆ ಅದೇ ಊಟನ ಬಳಸ್ಕೊಳಕ್ಕೆ ಆಗ್ತಿರಲ್ಲ. ನಾವು ಕೊಟ್ಟ ಈ ಸ್ವದೇಶಿ ಗೊಬ್ಬರದಿಂದ ಬಳಕೆ ಆಗ್ತಾ ಇದೆ ಅಷ್ಟೇ. ರೈತರದೇ ಗೊಬ್ಬರ, ಅವ್ರದ್ದೇ ಮಣ್ಣು, ಎಲ್ಲ ನಿಮ್ಮದೇ, ಅದರಿಂದ ಆಗ್ತಾ ಇರೋದು. ಹಾಂ ಸರ್, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್? ಈ ಗಿಡ ಬಗ್ಗೆ ಏನು ಹೇಳ್ತೀರಿ ಹೇಳಿ ಸರ್ ನಿಮ್ಮ ಎಕ್ಸ್ಪ್ಲನೇಷನ್ನು.
ಇದರಲ್ಲಿ ಬಂದಿರುವಂಥ ಹಿಂಗಾರಗಳು
ನೋಡಿ ನೋಡ್ಕೋಬೋದು, ಒಂದು ಹಿಂಗಾರ ಒಣಗಿದೆ, ಎರಡು ಮೂರು ಒಣಗಿ ಜೋತಾಡ್ತಿದೆ.
ಮೂರು ಒಣಗಿದೆ.
ಆದರೆ ಬಂದಿರುವಂಥ ಒಳ್ಳೆ ಸೂರ್ಯ ಸೂರ್ಯನ ಕಿರಣ ಬಂದಂಗೆ ಬಂದಿರೋ ಜೊತೆಯಲ್ಲಿ ಎರಡು ಮೂರು ಸ್ಟ್ಯಾಂಡಿಂಗು, ಜೊತೆಯಲ್ಲಿ ಇನ್ನೊಂದು ಗರ್ಭನೂ ಇದೆ. ಟೋಟಲ್ ನಾಲ್ಕು ಪ್ರೆಸೆಂಟ್ ಆಗ್ತಾ ಇದೆ ಎಲ್ಲ ಒಣಗಿರುವಂಥ ಗಿಡದಲ್ಲಿ. ಗಿಡ ನೋಡುವಾಗ ನೋಡಿ ಹೆಂಗಿದೆ ಅಂತೇಳಿ.
ಹಿಂಗಾರಗಳು ಕೂಡ ಎರಡು ಫೀಟ್ಗಿಂತ ಎರಡು ಫೀಟ್ಗಿಂತ ಮೇಲೆ ಇದೆ ಅದು ವಸ್ತು ಬಂದಿರೋದು.
ಎಷ್ಟಿರ್ಬೋದು ಸರ್? ಎರಡು ಫೀಟ್ಗಿಂತ
ಎರಡು ಫೀಟಿಂತ ಮೇಲೆ ಬರ್ತದೆ ಅದು, ಸ್ವಲ್ಪ ಎರಡು ಎರಡು ಕಾಲು ಫೀಟ್ ಇದೆ ಅದು.
ತೃಪ್ತಿ ಸರ್ ನಿಮಗೆ ತೃಪ್ತಿ ಇದೆಯಾ ಅದರಲ್ಲಿ?
ಓ ಹಂಡ್ರೆಡ್ ಪರ್ಸೆಂಟ್ ಆತ್ಮತೃಪ್ತಿ, ಗ್ಯಾರಂಟಿ, ಅಷ್ಟು ಚೆನ್ನಾಗಿ ಬಂದಿದೆ.
ಸೂಪರ್ ಸ್ಟೇಟ್ಮೆಂಟ್ ಕೊಡಿ ಸರ್. ನಿಮ್ಮ ಒಂದು ಸ್ಟೇಟ್ಮೆಂಟ್ ಏನು ಹೇಳ್ತೀರಾ? ತೋ
ಈಗ ನಾವು ಇದಕ್ಕೆ ಗೊಬ್ಬರ ಕೊಟ್ಟಿರೋದು ಮಾತ್ರ ಅಲ್ಲ, ಇದನ್ನು ಇದು ತೋಟದವರು ಕೂಡ ಬಹಳ ಚೆನ್ನಾಗಿ ನಿರ್ವಹಣೆ ಮಾಡಿದ್ದಾರೆ.
ಸೂಪರಾ?
ಅವರು ಅದನ್ನು ಮಾಡಿದಂಥ ಇದು ಉಂಟಲ್ಲ, ಅದು ಕೆಲಸ ಅದು ಬಹಳ ಚೆನ್ನಾಗಿದೆ, ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ಹೌದು, ಅದು ಇಂಪಾರ್ಟೆಂಟ್
ಅದಕ್ಕಾಗಿ ಬಹಳ ಚೆನ್ನಾಗಿ ಇದು ಬರ್ತಾ ಇದೆ, ಇನ್ನೂ ಕೂಡ ಬರ್ತದೆ, ಇನ್ನೂ ಕೂಡ ಸೂಪರ್ ಆಗಿ.
ಬಂದಿದೆ. ಹೌದು, ಸೂಪರ್. ಇದೊಂದು ಕೊನೆ ಗಿಡ ನೋಡೋಣ. ಇದೇ ಈಗ ನೋಡುವಾಗ ನಿಮಗೆ ಇದೇನು ಅನ್ಸುತ್ತೆ ಸರ್? ಈಗ ನೋಡುವಾಗ ಈಗ ಬಂದಿರೋ ವಿಶ್ವಾಸಕ್ಕೆ ಏನು ಅನ್ಸುತ್ತೆ?
ಈಗ ಹೊಸದಾಗಿ ಬಂದಿರೋದೇನು ಗೊತ್ತಾಗುತ್ತೆ ಅಲ್ಲಿ ಎಷ್ಟು ಚೆನ್ನಾಗಿ ಎಷ್ಟು ಡೀಪಾಗಿ ಬಂದಿದೆ ಅಂತೇಳಿ.
ಹೌದು,
ಈಗ ಅದು ಫೋರ್ ಫೀಟ್ ಮೇಲೆ ಇದೆ, ಫೋರ್ ಫೈವ್ ಫೀಟ್ ಇದೆ ಅಂತ ಕಾಣ್ತದೆ, ಫೋರ್ ಫೀಟ್ ಆಯ್ತು ಬರ್ತದೆ.
ಹಾಂ, ಹೌದೌದು. ಈಗ ನಿಮ್ಮ ಮುಂಚೆ ಅದ್ರ ಬಗ್ಗೆ ವಿಶ್ವ ಇದಿತ್ತಾ, ನಂಬಿಕೆ ಇತ್ತಾ ನಿಮಗೆ?
ಇಲ್ಲ, ಇದು ಇಷ್ಟು ಫಾಸ್ಟ್ ಬರ್ತದೆ ಅಂತ ನನಗೆ ಗೊತ್ತಿರಲಿಲ್ಲ. ಹೇಗೆ ಅಂದರೆ ಇದು ನಾವು ಕೆಲವು ಕಡೆ ಕೊಟ್ಟಿದ್ದೇವೆ, ಇಷ್ಟು ಫಾಸ್ಟಾಗಿ ಎಲ್ಲಿ ಇಷ್ಟು ಲಾಂಗ್ ಬಂದಿಲ್ಲ.
ಓಕೆ, ಹ್ಞೂ, ಓಕೆ,
ಇದಂದರೆ ಇವರ ತೋಟದವರ ನಿರ್ವಹಣೆಯಿಂದ ಇಷ್ಟು ಫಾಸ್ಟ್ ಬಂದಿದೆ. ಅಂದರೆ ಇವರು ಇನ್ನೂ ಇದು ಅಲ್ಲದೆ ಅವರು ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಮಾಡ್ತಾ ಇರ್ತಾರೆ, ಕೆಲಸ ಮಾಡ್ಕೊಂಡಿರ್ತಾರೆ.
ಮಾಡ್ಕೊಂಡಿದ್ದೆ. ಓಕೆ, ಹೌದು, super super sir, thank you very much.
ಹಾಗಾಗಿ ಚೆನ್ನಾಗಿ ಬಂದಿದೆ ಬಂದಿದೆ ಖಾಲಿ ಹಾಕಿದರೆ ಮಾತ್ರ ಸಾಕೋಲ್ಲ, ನಾವು ಕೂಡ ಅದರಲ್ಲಿ ಸಹಕಾರ ಮಾಡಬೇಕಾಗುತ್ತೆ.
ಹಾಂ, ಖಂಡಿತ ಖಂಡಿತ ಮಾಡ್ಬೇಕು, ಇಲ್ಲಾಂದ್ರೆ ಆಗಲ್ಲ.
ಅಷ್ಟಾಗಿ ಚೆನ್ನಾಗಿ ಬರ್ತದೆ.
ಓಕೆ, ಸೂಪರ್ ಸರ್.
ಸಣ್ಣ
ಅದೊಂದು ಕೊನೆ ಗಿಡ ನೋಡೋಣ. ನೋಡಿ, ಮುಂಚೆ ಹಳೇದು ಜೋತಾಡ್ತಾ ಇದೆ, ಎರಡು ಸಣ್ಣ ಸಣ್ಣದು.
ಇತ್ತು
ಆಮೇಲೆ ಇರೋದು ಇದು ಕಂಪ್ಲೀಟ್ ರೋಗ. ನಾವು ರೋಗದಿಂಗಾರ ಅಂತ ಏನು ವಿಡಿಯೋದಲ್ಲಿ ಹಾಕ್ತೀವಿ, ಇದು ರೋಗ.
ಹೌದು ಹೌದು.
ಅದು ನೋಡಿ ಏನಾಗಿದೆ ಅಂತ.
ಇನ್ನೊಂದು ಮೇಲೆ ಡಿಫ್ರೆಂಟ್ ಬಂದಿದೆ, ಅದರ ಮೇಲೆ ಇನ್ನೊಂದು ಬಂದಿದೆ.
ಇದು ಇದ್ರ ಬಗ್ಗೆ ಎಷ್ಟು ಹೈಟ್ ಇದೆ ಸರ್? ಫುಲ್ ಗರ್ಭ ತುಂಬಿಕೊಂಡಿದೆ ಇದು.
ಒಂದು ಮುಕ್ಕಾಲು ಫೀಟ್ ಇದೆ.
ಒಂದು ಮುಕ್ಕಾಲು ಫೀಟ್ ಮತ್ತು ಗರ್ಭ
ಗರ್ಭ ಇನ್ನೂ ಕೂಡ ಚೆನ್ನಾಗಿ ಎರಡು ಫೀಟ್ ಎಲ್ಲ ಬರ್ಬೋದು, ಕಟ್ಟಿದೆ.
ಕಟ್ಟಿದೆ ನೋಡಿ. ಆ ಥರ ರೋಗ ಇರೋದು ರೋಗ ಇರೋದು ನಿಮಗೆ ಸರಿ ಆಯ್ತಂದರೆ ಇದ್ರ ಬಗ್ಗೆ ಏನು ಅನಿಸುತ್ತೆ?
ಈ ರೋಗ ಇರೋದೆಲ್ಲ ಇನ್ನೂ ಸರಿಯಾಗಿ ಬಂದರೆ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗುವ ಇನ್ನೂ ಭಾಳ ಚೆನ್ನಾಗಿ ಬರುತ್ತೆ ಇದು.
ಓಕೆ,
ಬಂದರೆ ಕೂಡ ಬಹಳ ಸಂತೋಷ, ಇದು ಭಾಳ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಹೇಳಿ.
ಅದೇ ನಾವು ಹೇಳೋ ಸ್ಟೇಟ್ಮೆಂಟ್ ಏನು, ಒಬ್ಬ ರೈತ ರೋಗ ಹಿಂಗಾರದಿಂದ ಹೊರಗೆ ಬಂದರೆ ಇದು ಎಷ್ಟು ಚೆನ್ನಾಗಿ ಹೊರಗೆ ಬಂದರೆ, ಈ ಥರ ಒಂದು ಬಂತಂದರೆ ಇಲ್ಲಿ ಒಂದು ಎರಡು ಮೂರು ಗೊನೆ ಬಂದರೆ ಒಂದೂವರೆ ಸಾವಿರ ಬಂತಲ್ಲ,
ಬಂತು ಬಂತು.
ಇದು ಪಡ್ಕೋಬೇಕು ರೈತರು. Okay, thank you sir, thank you very much.
Adike ಅಡಿಕೆಯವರಿಗೆ ಬರ್ತದೆ.